ಶಿವನು ಹಿಂದೂ ಧರ್ಮದಲ್ಲಿ ಅತ್ಯಂತ ಮಹತ್ವಪೂರ್ಣ ದೇವತೆ. ಅವನನ್ನು ಮಹಾದೇವ ಎಂದೂ ಕರೆಯುತ್ತಾರೆ, ಅಂದರೆ ದೇವರ ದೇವ. ಶಿವನು ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶದ ಚಕ್ರವನ್ನು ನಿರ್ವಹಿಸುವ ತ್ರಿಮೂರ್ತಿಗಳಲ್ಲಿ ಒಬ್ಬ. ಶಿವನ ಪ್ರಮುಖ ರೂಪಗಳು. ಒಂದು. ನಟರಾಜ, ಶಿವನು ತಾಂಡವ ನೃತ್ಯದಲ್ಲಿ ತೊಡಗಿರುವ ರೂಪ. ಈ ರೂಪವು ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶದ ಚಕ್ರಗಳನ್ನು ಪ್ರತಿನಿಧಿಸುತ್ತದೆ. ಎರಡು. ಅರ್ಧನಾರೀಶ್ವರ, ಶಿವ ಮತ್ತು ಪಾರ್ವತಿಯ ಸಂಯೋಜಿತ ರೂಪ, ಪುರುಷ ಮತ್ತು ಸ್ತ್ರೀ ಶಕ್ತಿಗಳ ಏಕತೆಯನ್ನು ಸೂಚಿಸುತ್ತದೆ. ಮೂರು. ದಕ್ಷಿಣಾಮೂರ್ತಿ, ಶಿವನು ಗುರು ರೂಪದಲ್ಲಿ, ಜ್ಞಾನವನ್ನು ಬೋಧಿಸುವ ಸ್ಥಿತಿಯಲ್ಲಿ ಚಿತ್ರಿಸಲಾಗಿದೆ. ನಾಲ್ಕು. ವೀರಭದ್ರ, ಶಿವನ ಯೋಧ ರೂಪ, ಶಕ್ತಿಯ ಪ್ರತಿಕಾರಕ. ಐದು. ಕಾಲಭೈರವ, ಶಿವನ ಉಗ್ರ ರೂಪ, ಸಮಯ ಮತ್ತು ಮರಣದ ಅಧಿಪತಿ. ಶಿವನ ಕೆಲವು ಪ್ರಮುಖ ಹೆಸರುಗಳು ಮತ್ತು ಅರ್ಥಗಳು. ಪಶುಪತಿ, ಸರ್ವಜೀವಿಗಳ ಸ್ವಾಮಿಯು. ಗಂಗಾಧರ, ಗಂಗೆಯನ್ನು ತನ್ನ ಜಟೆಯಲ್ಲಿ ಧರಿಸಿದನು. ನಂದಿಕೇಶ್ವರ, ನಂದಿಯ ಸ್ವಾಮಿಯು. ಭಾಲಚಂದ್ರ, ಹಣೆಯ ಮೇಲೆ ಚಂದ್ರನನ್ನು ಧರಿಸಿದನು. ಶಂಕರ, ಶಾಂತಿಯನ್ನು ನೀಡುವನು. ಶಂಭು, ಶಾಂತಿಯನ್ನು ನೀಡುವನು. ನಟರಾಜ, ನೃತ್ಯನಾಯಕ. ಅರ್ಧನಾರೀಶ್ವರ, ಪುರುಷ ಮತ್ತು ಸ್ತ್ರೀ ಶಕ್ತಿಗಳ ಸಂಯೋಜಿತ ರೂಪ. ದಕ್ಷಿಣಾಮೂರ್ತಿ, ಗುರುರೂಪ. ವೀರಭದ್ರ, ಶಕ್ತಿಯ ಪ್ರತಿಕಾರಕ. ಶಿವನ ಪವಿತ್ರ ದಿನಗಳು. mahashivratri ಶಿವರಾತ್ರಿ ಹಬ್ಬವು ಶಿವನಿಗೆ ಸಮರ್ಪಿತ ಪ್ರಮುಖ ಹಬ್ಬವಾಗಿದೆ. ಈ ದಿನ ಭಕ್ತರು ಉಪವಾಸ ಮಾಡಿ ಶಿವನ ಪೂಜೆ ಮಾಡುತ್ತಾರೆ.